ಗುಬ್ಬಿ ತಾಲೂಕಿನ ಕಟ್ಟಿಗೇನಹಳ್ಳಿ ಗ್ರಾಮದಲ್ಲಿ ನವಿಲುಗಳನ್ನು ಬೇಟೆಯಾಡಲು ಬಂದಿದ್ದಂತಹ ಚಿರತೆಯೊಂದು ಸೇತುವೆಯ ಕೆಳಭಾಗದ ಪೈಪಿನಲ್ಲಿ ಸೆರೆಯಾಗಿರುವಂತಹ ಘಟನೆ ನಡೆದಿರುವುದು. ತಾಲೂಕಿನಲ್ಲಿ ಚಿರತೆಗಳು ಸರ್ವೇ ಸಾಮಾನ್ಯವಾಗಿ ಅಲ್ಲೊಂದು ಇಲ್ಲೊಂದು ಕಾಣಿಸುತ್ತಲೇ ಇರುತ್ತವೆ. ಇಂದು ಕೂಡ ಈ ಘಟನೆ ಚಿಕ್ಕ ಕಟ್ಟಿಗೇನಹಳ್ಳಿ ಗ್ರಾಮದಲ್ಲಿ ನಡೆದಿರುವುದು ಕಂಡುಬಂದಿದೆ. ಹಾಸನದಿಂದ ಅರವಳಿಕೆ ವೈದ್ಯ ತಜ್ಞರು, ಎಲ್ಲ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಕಾರ್ಯಪ್ರವೃತ್ತರಾಗಿದ್ದು ಅದನ್ನು ಸಂಜೆಯ ವೇಳೆಗೆ ಹಿಡಿಯಲು ಯಶಸ್ವಿಯಾಗಿದ್ದಾರೆ.
ಹಾ, ನೋಡ್ತಾ ಐತಿ ಇತ್ಲೆ.
ದೊಡ್ಡದೇ ಕಣ್ರಿ.
ಮೂರ್ತಿ ನೋಡ್ತಾ ಐತಿ, ಮೂರ್ತಿ ಮೂರ್ತಿ ಗ್ಯಾರಂಟಿ ಬರುತ್ ಕಳಿ ನಿನ್ ಜೊತೆ.
ದಪ್ಪದೆ ಕಣಪ್ಪೋ.
ದಪ್ಪೆ ಸಣ್ಣದೇನಲ್ಲ. ಏ, ಅದ್ಲ.
ಆಲ್ರೆಡಿ ಎಚ್ಚರಿಕೆ ಆಯ್ತದು.
ಇಲ್ಲ ಇಲ್ಲ, ಇನ್ನೂ ಮತ್ತು ಇನ್ನೂ ಮತ್ತು ತಿಂಗಳು
ಮತ್ತಲ್ಲೇ ಐತೆ ಇನ್ನೂ.
ಇನ್ನೂ ಮತ್ತು.
ಸರಿಯಾಗಿ ಹೋಯ್ಲ.
ಹಾಂ.
ಮತ್ತಲ್ಲೇ ಐತೆ.